ನಮನಗಳು. ನಾನು ಫಾದರ್ ಪೀಟರ್ ಆಶೀರ್ವಾದಪ್ಪ, ಬೆಳಗಾವಿ ಪ್ರಾಂತ ಸಮಾಜ ಸೇವಾ ಸಂಸ್ಥೆಯ ನಿರ್ದೇಶಕರಾಗಿದ್ದೇನೆ. ರಮೇಶ್ ಅವರು ನನಗೆ ತುಂಬ ಚಿರ ಪರಿಚಯ. ಅವರು ನಮ್ಮ ಒಂದು ಸ್ಲಮ್ ಸಮಿತಿಯಲ್ಲಿ ಗೌರವಾನ್ವಿತ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅನೇಕ ನಮ್ಮ BDSS ಕಾರ್ಯ ಕೆಲಸದಲ್ಲೂ ಸಹ ಅವರು ಭಾಗಿಯಾಗಿದ್ದಾರೆ. ಅವರ ಸಹಾಯ ಸಹಕಾರ ನಮಗೆ ನಿಜವಾಗಿಯೂ ನಮ್ಮ ಸಂಸ್ಥೆಗೆ ಒಳ್ಳೆ ಒಂದು ಮಾರ್ಗದರ್ಶನ ಆಗಿದೆ. ಅವರು ಅನೇಕ ಕೆಲಸ ಕಾರ್ಯದಲ್ಲಿ ಭಾಗಿಯಾಗಿ ಬಡ ಬಗ್ಗರಿಗೆ, ದೀನ ದಲಿತರಿಗೆ ಮತ್ತೆ ತುಂಬ ಜನರಿಗೆ ಅವರು ಸಹಾಯ ಮಾಡ್ತಾ ಇದ್ದಾರೆ. ಆ ಒಂದು ಸಹಾಯ ಸಹಕಾರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇರಲಿ. ಅವರ ಹುಟ್ಟುಹಬ್ಬವನ್ನ ಇದೇ ಜೂನ್ 4ನೇ ತಾರೀಕು ಆಚರಿಸ್ತಿರ್ಬೇಕಾದ್ರೆ ಸರ್ವಶಕ್ತ ದೇವರು ಅವರನ್ನು ಹರಸಿ ಆಶೀರ್ವದಿಸಿ ಆಯು ಆರೋಗ್ಯ ಶಾಂತಿ ಪ್ರೀತಿಯನ್ನು ಕರುಣಿಸಲಿ. ಅವರಿಗೆ ಬೇಕಾಗುವ ಎಲ್ಲ ವರದಾನವನ್ನು ಕರುಣಿಸಲಿ. ಅವರು ಅನೇಕ ವರ್ಷ ಬಾಳಿ ಬದುಕಿ ಜನರಿಗೆ ಜನರ ಸೇವೆಯನ್ನು ಮಾಡಿ ಅನೇಕ ಜನರು ಅವರನ್ಗೆ ಬೇಕಾಗುವ ವರದಾನವನ್ನು ಕರುಣಿಸಲೆಂದು ನಾನು ಆ ದಯಮಯ ದೇವರಲ್ಲಿ ಆಶೀರ್ವದಿಸಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇನೆ.